ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸ್ಪೆಷಲ್ ಲೈಕ್ ಕನ್ನಡ ನಮಸ್ಕಾರ. ಇವತ್ತು ಮೀಶೋಯಿಂದ ನಾನು ಯಾವ್ಯಾವ ಥರ ಬ್ಯಾಗ್ ತರಿಸಿದ್ದೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಎಲ್ಲನೂ ಅಂಡರ್ ಬಜೆಟು, ಕೆಲವೊಂದು ಕಾಂಬೋ ಪ್ಯಾಕಲ್ಲಿ ತರಿಸಿದ್ದೀನಿ. ಒಳ್ಳೆ ಕ್ವಾಲಿಟಿಲೇ ಬಂದಿದ್ದವು. ಸೊ ಹಾಗಾಗಿ ಶೇರ್ ಮಾಡೋಣ ಅಂತ ಅನ್ನಿಸ್ತು, ಶೇರ್ ಮಾಡ್ತಾ ಇದ್ದೀನಿ. ಆಮೇಲೆ ಎಲ್ಲನೂ 300 ಒಳಗಡೆನೇ ತರಿಸ್ಕೊಂಡಿದ್ದೀನಿ ನಾನು. ಆಫರ್ ಎಲ್ಲ ಇದ್ದಾಗ ಎರಡೆರಡು ಸೆಟ್ಟಲ್ಲಿ ತರಿಸ್ಕೊಂಡಿದ್ದೀನಿ. ಹೆಂಗಿದಾವಂತ ನಿಮಗೆ ರಿವ್ಯೂ ತೋರಿಸ್ತೀನಿ. ಫಸ್ಟ್ ಒಂದು ಬಂದುಬಿಟ್ಟು ಇದು party wear gold colour bag, single hand bag, single handle ಬರುತ್ತೆ ಇದು. ಆಮೇಲೆ ಮುಂದೆ ಸ್ಟೋನ್ ಕೂಡ ಇದೆ, ಒಂದು ಚೈನ್ ಕೂಡ ಕೊಟ್ಟಿದ್ದಾರೆ. ಚೈನ್ ಕ್ವಾಲಿಟಿ ಮಾತ್ರ ಹೇಳಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಹಾಗೆ ಹ್ಯಾಂಡ್ಲ್ ಕೂಡ ಅಷ್ಟೇ, ನಾನು ಯೂಸೇ ಮಾಡಿಲ್ಲ ಇದನ್ನ. ಒಳಗಡೆ ಒಂದು ಚಿಕ್ಕದು ಇದನ್ನು ಕೊಟ್ಟಿದ್ದಾರೆ, ಜಿಪ್ ಕೊಟ್ಟಿದ್ದಾರೆ. ಅದರ್ವೈಸ್ ಆ ಕಡೆ ಈ ಕಡೆ ಮೊಬೈಲ್ ಅದು ಇಟ್ಕೋಬೋದು ಅಷ್ಟೇ. ಮೇನಾಗಿ ಏನಂದರೆ ಇದರಲ್ಲಿ ಗ್ರೇ ಕಲರ್ ಕೂಡ ಇತ್ತು. ಆ್ಯಕ್ಚುಲಿ ನಾನು ಗ್ರೇ ಕಲರ್ ಆರ್ಡರ್ ಮಾಡಿದ್ದೆ, ಗೋಲ್ಡ್ ಕಲರಲ್ಲಿ ಬಂತು. ಯಾವುದೋ ಇರಲಿ ಬಿಡು ಅಂದ್ಕೊಂಡು, ಚೆನ್ನಾಗಿದೆ ಎಲ್ಲ ಕ್ವಾಲಿಟಿ ಅಂದ್ಕೊಂಡು ನಾನು ಸುಮ್ಮನಾದೆ. ಇದ್ರ ಜೊತೆಗೆ ಇನ್ನೊಂದು ಚಿಕ್ಕದು ಪುಟಾಣಿದು ಬ್ಯಾಗ್ ಕೊಟ್ಟಿದ್ದಾರೆ. ಇದಂತೂ ತುಂಬ ಅಂದರೆ ತುಂಬ ಕ್ಯೂಟಾಗಿದೆ. ಬಟ್ ಏನಂದರೆ ಏನೂ ಹಿಡ್ಸಲ್ಲ ಇದರಲ್ಲಿ, ಮೊಬೈಲ್ ಹಿಡ್ಸಲ್ಲ, ಏನೂ ಹಿಡ್ಸಲ್ಲ. ಆದ್ರೂ ಸುಮ್ಮನೆ ದುಡ್ಡು ಇಟ್ಕೊಂಡು ಹೋಗೋಕೆ ಅಡ್ಡಿ ಇಲ್ಲ. ಮತ್ತು ಒಳಗಡೆ ಒಂದು ಚಿಕ್ಕದು ಪರ್ಸ್ ಕೊಟ್ಟಿದ್ದಾರೆ ನಾನು ಹೇಳ್ದಂಗೆ. ನೋಡಿ, ಮೇಲೆ ಈ ಥರ ಸ್ಟೋನ್ ವರ್ಕ್ ಇಟ್ಟಿದ್ದಾರೆ. ಅದಕ್ಕೂ ಇದಕ್ಕೂ ಅಂದರೆ ಡಿಫ್ರೆನ್ಸ್ ಆಗಿದೆ. ಬಟ್ ಹ್ಯಾಂಡ್ಲ್ ಅದಕ್ಕೂ ಇದು ಕೂಡ ಎರಡು ಚೇಂಜ್ ಆಗಿಯೇ ಇದೆ. ಇದ್ರದ್ದು ಅಷ್ಟೇ ಚೈನ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಕ್ರೀಮಿಶ್ ಕಲರಲ್ಲಿ ತರಿಸ್ಕೊಂಡಿದ್ದೆ. ಇದನ್ನು ತುಂಬ ಸಲ ಯೂಸ್ ಮಾಡಿದ್ದೀನಿ, ಏನಂದರೆ ಏನೂ ಆಗಿಲ್ಲ, ಅಷ್ಟು ಹೈ ಕ್ವಾಲಿಟಿ ಇದೆ. ಅದು ಅಷ್ಟೇ 300, ಇದು 280 ರುಪೀಸ್ ಏನೋ ಇದೆ. ಚೈನೂ ಅಷ್ಟೇ, ಇದು ಅದಕ್ಕಿಂತ ಹೆವಿ ಚೈನ್ ಕ್ವಾಲಿಟಿ ಕೊಟ್ಟಿದ್ದಾರೆ. ಮುಂದೆ ಈ ಥರ ಸಿಂಗಲ್ ಲೈನ್ ಕೊಟ್ಟಿದ್ದಾರೆ. ಆಮೇಲೆ ಒಳಗಡೆನೂ ಅಷ್ಟೇ ಒಂದು ಚಿಕ್ಕ ಜಿಪ್ಪು. ನಾನು ಏಲಕ್ಕಿ ಅದು ಇದು ಇಟ್ಕೊಂಡಿದ್ದೆ, ಆಲ್ರೆಡಿ ಯೂಸ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ, ಸೊ ಹಂಗಾಗಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದು ಲೆದರ್ದು ಕಲರ್ ಕಲರ್ ಅಂತ ಇದೆ ಅಂತ ಹೇಳ್ಕೊಂಡು ತರಿಸಿದೆ. ಆಮೇಲೆ ಇದು ಅಷ್ಟು ಜಿಪ್ ಕ್ವಾಲಿಟಿ ಅಷ್ಟು ಓಕೆ ಓಕೆ ಇತ್ತು, ಪರವಾಗಿಲ್ಲ. ಇದಕ್ಕೊಂದು ಸಿಂಗಲ್ ಚೈನು ಮತ್ತು ಲಾಂಗ್ ಇದನ್ನು ಸ್ಲಿಂಗ್ ಬ್ಯಾಗ್ ಥರನೂ ಕೊಟ್ಟಿದ್ದಾರೆ. ಒಳಗಡೆ ಒಂದು ಜಿಪ್ಪು. ಆಮೇಲೆ ಇದು ಸ್ವಲ್ಪ ಚಿಕ್ಕದು ನೀರು ಬಾಟಲ್, ಚಿಕ್ಕ ಪರ್ಸು ಅದೆಲ್ಲನೂ ಇಟ್ಕೋಬೋದು. ಇದು ಮೇಲೆ ಕಲರ್ದು ಕಾಂಬಿನೇಷನ್ ಚೆನ್ನಾಗಿದೆ ಅಲ್ಲ ಅಂತ ತರಿಸ್ಕೊಂಡೆ. ಆ್ಯಂಡ್ ಹ್ಯಾಂಡ್ಲ್ ಕೂಡ ನೀವು ಹ್ಯಾಂಡಿಗಾದರೂ ಹಾಕ್ಕೋಬೋದು, ಈ ಕಡೆ ಸ್ಲಿಂಗ್ ಬ್ಯಾಗ್ ಥರ ಆದರೂ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇವು ಮೂರು ಕೊಂಬೋ ಪ್ಯಾಕಲ್ಲೇ ತರಿಸಿದ್ದೀನಿ. ಹೇಳಬೇಕಂದ್ರೆ ತುಂಬ ಅಂದರೆ ತುಂಬ ವರ್ತ್ it ಇವು. ಆಲ್ರೆಡಿ ನಾನು ಬ್ಲ್ಯಾಕು ಗ್ರೇ ಕಲರೆಲ್ಲ ಯೂಸ್ ಮಾಡಿದ್ದೀನಿ, ಏನೂ ಆಗಿಲ್ಲ. ಕ್ವಾಲಿಟಿ ಮಾತ್ರ A1 ಅಂದರೆ A1 ಆಗಿದೆ. ನಿಮಗೂ ಯಾರಿಗಾದರೂ ಇಷ್ಟ ಆದರೆ ತರಿಸ್ಕೊಳ್ಳಿ ಅಂತಲೇ ನಾನು ಸಜೆಸ್ಟ್ ಮಾಡ್ತೀನಿ. ನೋಡಿ, ಒಳಗಡೆ ಏನೂ ಬರಲ್ಲ, ಜಸ್ಟ್ ಒಂದು ಜಿಪ್ ಅಷ್ಟೇ. ಏನಾದರೂ ಮಕ್ಕಳಿಗೆ ತಿನಿಸು, ಆಮೇಲೆ ಪರ್ಸ್, ಮೊಬೈಲು, ಇಲ್ಲೇ ಲೋಕಲ್ ಎಲ್ಲಾದರೂ ಹೋಗ್ತೀವಿ ಅಂತಂದರೆ ನಾನು ಇದನ್ನು ರೆಕಮೆಂಡ್ ಮಾಡ್ತೀನಿ ನಿಮಗೆ. ಆಮೇಲೆ ಬೆಲ್ಟ್ ಕ್ವಾಲಿಟಿನೂ ಅಷ್ಟೇ, ಸ್ಲಿಂಗ್ ಬ್ಯಾಗ್ ಥರ ಯೂಸ್ ಮಾಡ್ಬೋದು. ಕಲರ್ ಆಪ್ಷನ್ ಎಲ್ಲ ಅವೈಲಬಲ್ ಇದ್ದು, ಬಟ್ ನಾನು ತರಿಸ್ಕೊಂಡಿರೋದು ಈ ಮೂರು ಕಲರಲ್ಲಿ ತರಿಸ್ಕೊಂಡಿದ್ದೀನಿ, ಬ್ಲ್ಯಾಕು, ವೈಟು ಮತ್ತು ಗ್ರೇ. ಗ್ರೇ ಆ್ಯಂಡ್ ಬ್ಲ್ಯಾಕು ನಾನು ಯೂಸ್ ಮಾಡಿದ್ದೀನಿ. ಹೇಳಬೇಕಂದ್ರೆ ಕೊಟ್ಟಿರೋ ಅಮೌಂಟ್ಗೆ ಇದು ಜಾಸ್ತಿನೇ ಅಂತಲೇ ಹೇಳ್ತೀನಿ ನಾನು, ಹಂಗೆ ಬಂದಿದೆ. ಇಲ್ಲಿ ನಾರ್ಮಲಾಗಿ ಹೋಗೋಕೆ ಅಡ್ಡಿ ಇಲ್ಲ. ಸೊ ಹಾಗಾಗಿ ಇದು ನನ್ನ ಬ್ಯಾಗ್ ಕಲೆಕ್ಷನ್ ತುಂಬ ಏನು ಜಾಸ್ತಿ ಹೆವಿ ಅಮೌಂಟೆಲ್ಲ ತರಿಸಿಲ್ಲ. Thank you to ಎಲ್ಲರಿಗೂ, thank you.